ಈ ವಾರ ಕನ್ನಡದಲ್ಲಿ ಟೆಡ್ಡಿ ಬೇರ್, ಆನಂತರ ಸಂಜು ವೆಡ್ಸ್ ಗೀತಾ ಜೊತೆ ಚೂಮಂತರ್ ಕೂಡ ಬಿಡುಗಡೆ ಆಗ್ತಾ ಇದೆ. ಚೂಮಂತರ್ ಚಿತ್ರದಲ್ಲಿ ಶರಣ್ ಅವರು ಅಭಿನಯಿಸಿದ್ದಾರೆ. ಈ ವಾರ ಆ ಚಿತ್ರ ಕೂಡ ಬಿಡುಗಡೆ ಆಗ್ತಾ ಇದೆ. ಇನ್ನು ಮುಂದಿನ ವಾರ 45 ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ shivanna, upendra, rajshety ಅಭಿನಯಿಸಿದ್ದಾರೆ. ಅರ್ಜುನ್ ಜನ್ಯ ನಿರ್ದೇಶನ ಮಾಡಿದ್ದಾರೆ. ಸಂಗೀತ ಕೂಡ ಅವರೇ ಕೊಟ್ಟಿದ್ದಾರೆ. ಇದು ಬಹು ನಿರೀಕ್ಷಿತ ಚಿತ್ರ, ಬಹು ತಾರಾಂಗಣದ ಚಿತ್ರ. upendra ಮತ್ತು shivanna ಅವರು ಪ್ರೀತ್ಸೆ ಮತ್ತು ಇದು ಲವಕುಶ ನಂತರ ಒಟ್ಟಾಗಿ ಅಭಿನಯಿಸುತ್ತಿರುವ ಚಿತ್ರ. 2025ರಲ್ಲಿ ಕನ್ನಡ ಚಿತ್ರರಂಗ ದೊಡ್ಡ ಮಟ್ಟಿನ ಯಶಸ್ಸು ಗಳಿಸುವ ಎಲ್ಲ ಅವಕಾಶಗಳು ಇದ್ದಾವೆ. ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಸಂಜು ವೆಡ್ಸ್ ಗೀತಾ ಆಗಿರ್ಬೋದು, ಚೂಮಂತರ್ ಆಗಿರ್ಬೋದು, 45 ಆಗಿರ್ಬೋದು. ಹಾಗಾಗಿ ಕನ್ನಡ ಚಿತ್ರರಂಗದ ಬಗ್ಗೆ, ಈ ಸಿನಿಮಾಗಳ ಬಗ್ಗೆ ದೊಡ್ಡ ಮಟ್ಟಿನ ನಿರೀಕ್ಷೆ ಇದೆ. ಆ ನಿರೀಕ್ಷೆ ಇನ್ನಷ್ಟು ಒಳ್ಳೆಯ ಫಲಿತಾಂಶ ಸಿಗಲಿ ಅಂತ ನಮ್ಮ ಹಾರೈಕೆ. ನಿನ್ನೆ yash ಅವರ ಹುಟ್ಟುಹಬ್ಬದ ಪ್ರಯುಕ್ತ tacic ಚಿತ್ರದ ಟೀಸರ್ ಒಂದು ಬಿಡುಗಡೆಯಾಗಿದೆ. ಟೀಸರಲ್ಲಿ ಅಂಥದ್ದೇನು ದೊಡ್ಡ ಮಟ್ಟಿಗೆ ಇಲ್ಲ. ಸಿನಿಮಾದ ಒಂದು ಭಾಗದ ಅಂದರೆ ಈ ಥರ ಇರ್ಬೋದು ಸಿನಿಮಾ ಅಂತ ಯೋಚನೆ ಮಾಡುವಂತೆ ಆಗಿದೆ. ಕ್ಲಬ್ಬಲ್ಲಿ ನೈಟ್ ಪಾರ್ಟಿಯಲ್ಲಿ yash ಅವರು ಕಾರಿನಿಂದ ಇಳಿದು ಬರುವ ಸೀನನ್ನು ತೆಗೆದುಕೊಳ್ಳಲಾಗಿದೆ. ಅದರ ಜೊತೆ ಹೆಂಡ, ಆಮೇಲೆ ಹೆಣ್ಣಿನ ನೃತ್ಯ, ಇದನ್ನೆಲ್ಲ ಚಿತ್ರಿಸಿಕೊಳ್ಳಲಾಗಿದೆ. ಹಾಗಾಗಿ ಕೆಲವರಿಂದ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಬಂದ ರೀತಿಯಲ್ಲೇ ಕೆಟ್ಟ ಪ್ರತಿಕ್ರಿಯೆ ಕೂಡ ಬಂದಿದೆ. ನಿನ್ನೆ ಅವರು ಗೋವಾದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಅವರ ಜೊತೆ tacic ಚಿತ್ರತಂಡ ಜೊತೆ ರಾಧಿಕಾ ಪಂಡಿತ್ ಮತ್ತು ಅವರ ಮಕ್ಕಳು ಕೂಡ ಇದ್ದರು. ಹಾಗಾಗಿ ಈ ಚಿತ್ರದ ಬಗ್ಗೆ ಮಿಶ್ರ ಪ್ರತಿಕ್ರಿಯೆ ಬಂದಿದೆ. ಯೂಟ್ಯೂಬಲ್ಲಿ ಬಿಡುಗಡೆಯಾದ 5 ಗಂಟೆಯಲ್ಲಿ 1 ಕೋಟಿಗಿಂತ ಹೆಚ್ಚು ಜನ ಇದನ್ನು ವೀಕ್ಷಣೆ ಮಾಡಿದ್ದಾರೆ. tacic ಚಿತ್ರಕ್ಕೆ ಇನ್ನಷ್ಟು ಹವಾ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ. Thank you.